ತಮ್ಮ ಗಮನದಲ್ಲಿರಲಿ, ನಾವು DDPI ಅವರು ಬರದೆ ಅವ್ರು ನಮ್ಗೆ ಸಮಂಜಸವಾದ ಉತ್ತರ ಕೊಡದೇ ಇದ್ರೆ ನಾವು ಇದಕ್ಕೆ ಬೀಗ BO ಆಫೀಸ್ಗೆ ಬೀಗ ಹಾಕಿ ಒಂದು ಹೋರಾಟ ಮಾಡ್ತೀವಿ ಅನ್ನೋ ತಮ್ಮಲ್ಲಿ ವಿನಮ್ರ ರೀತಿಯಲ್ಲಿ ಕೇಳ್ಕೊಂತೇವೆ. ರಾಮಕೃಷ್ಣ ವಿದ್ಯಾಸಂಸ್ಥೆಗೆ, ರಾಮಕೃಷ್ಣ ವಿದ್ಯಾಸಂಸ್ಥೆಗೆ, ಶಿವಮೊಗ್ಗದ DDPIಗೆ, BO ಸಾಹೇಬರಿಗೆ, ರಾಜ್ಯ ಸರ್ಕಾರಕ್ಕೆ, ಶಿಕ್ಷಣ ಇಲಾಖೆಗೆ, ಕೃಷ್ಣ ದೇವರಾಜಿಗೆ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಶ್ರೀರಾಮಕೃಷ್ಣ ಶಾಲಾ ವಿದ್ಯಾಸಂಸ್ಥೆಗೆ, ರಾಮಕೃಷ್ಣ ಶಾಲೆ ಮುಖ್ಯಸ್ಥರಾದ ದೇವರಾಜ್ಗೆ, DDPI ಸಾಹೇಬರಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಬೇಕೇ ಬೇಕು.
ಅವರು ಮಕ್ಕಳ ಹತ್ರ ದುಡ್ಡನ್ನು ತಗೊಂಡು ಪೋಷಕರಿಗೆ ಇಲ್ಲಿವರೆಗೂ ಮೋಸವನ್ನೇ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ಪ್ರತಿಭಟನೆ ನಮಗೆ ನ್ಯಾಯ ಸಿಗೋವರೆಗೂ ಮುಂದುವರಿಯುತ್ತೆ. ಈ ರಾತ್ರಿ ಇಲ್ಲೇ ನಾವು ಉಳಿಯೋದ್ರ ಮುಖಾಂತರ ಇಲ್ಲೇ ಊಟದ ವ್ಯವಸ್ಥೆ ಮತ್ತು ಸಂಜೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ದಯವಿಟ್ಟು ಪೋಷಕರು ಯಾರ ಮಾತಿಗೂ ಕಿವಿಗೊಡದೆ ನಮ್ಮ ನ್ಯಾಯ ಸಿಗೋವರೆಗೂ, ಯಾಕಂದರೆ ಒಂದು ಪ್ರೈವೇಟ್ ಸಂಸ್ಥೆ ನಡೆಸಬೇಕಾದ್ರೆ 100 ಕಾನೂನುಗಳಿರ್ತವೆ. ಆ ಕಾನೂನುಗಳನ್ನು ಅರಿತು ಆ ಶಾಲೆಯನ್ನು ನಡೆಸಬೇಕು. ಈಗಾಗಲೇ ಆ ಶಾಲೆಯ ಬಿಲ್ಡಿಂಗ್ ನೋಡ್ಬೇಕು ನೀವು. ನಿಜವಾಗ್ಲೂ ಫಸ್ಟ್ ಫ್ಲೋರ್ ಮಾಡೋ ಅಂಥ ವ್ಯವಸ್ಥೆಯಲ್ಲಿ ಅವನು ಫೋರ್ತ್ ಫ್ಲೋರ್ ಮಾಡಿದ್ದಾನೆ. ಏನೋ ಒಂದು ಸಣ್ಣ ದುರಂತ ಆದರೆ ಎಷ್ಟೋ ಜನ ಮಕ್ಕಳು, ಆ ಮಕ್ಕಳಿಗೆ ಒಂದು ತೊಂದರೆ ಆಗುತ್ತೆ. ಬರೀ 20 ಗುಂಟೆ ಜಾಗದಲ್ಲಿ ಶಾಲೆ ಮಾಡಿದ್ದಾರೆ. 20 ಗುಂಟೆ ಜಾಗದಲ್ಲಿ ಒಂದು ಮನೆಯೇ ವಿಸ್ತಾರವಾಗಿ ಕಟ್ಟಲಿಕ್ಕೆ ಆಗಲ್ಲ. ಅಂಥ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೂ ನಮ್ಮ ಹೊಸನಗರ ತಾಲೂಕಿನ ಸುತ್ತಮುತ್ತಲಿನ ಪೋಷಕರಿಗೆ ಮೋಸ ಮಾಡ್ತಾ ಬಂದಿರೋಂಥ ದೇವರಾಜ್ ಅವ್ರನ್ನ ಮತ್ತೆ ಈ ದೇವರಾಜರಿಗೆ ಸಪೋರ್ಟ್ ಮಾಡಿರೋಂಥ DDPI ಅವರಿಗೆ ಮತ್ತೆ BO ಸಾಹೇಬ್ರ ಮೇಲೆ FIR ಮಾಡಿ ಅವ್ರನ್ನ ತಕ್ಷಣ ಬಂಧಿಸಬೇಕು ಅನ್ನೋದು ನಮ್ಮ ಒಕ್ಕಲೂರಿನ ಪ್ರತಿಧ್ವನಿ ಅಂತ ಹೇಳಿ.
ತಪ್ಪು ಯಾರಿಂದ ಆಯಿತು, ಏನಾಯಿತು, ಅದು ಸಮಗ್ರವಾಗಿ ನಮ್ಮದೇ ಜಿಲ್ಲೆಯ ಶಿಕ್ಷಣ ಸಚಿವರು ಇರೋದ್ರಿಂದ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು. ಯಾಕೆ ಈ ರೀತಿ ಆಯಿತು ಅಂತ, ಅಧಿಕಾರಿಗಳು ತಪ್ಪು ಮಾಡಿದ್ರ, ನಮ್ಮ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ತಪ್ಪು ಮಾಡಿದ್ರ, ಇದು ಹೊರಗೆ ಬರ್ಬೇಕು. ಅದರ ಜೊತೆ ಜೊತೆಗೆ ನಾವು ಮೊನ್ನೆ ಪ್ರತಿಭಟನೆ ಅಂತಲ್ಲ, ಪೋಷಕರೆಲ್ಲ ಹೋಗಿ ಶಾಲೆಯಲ್ಲಿ ಕೇಳಿದಾಗ ಸರ್, ಅವರು ಮಾಹಿತಿ ಕೊಟ್ಟಿದ್ದು ನಮಗೆ ಎಲ್ಲ ಸರಿ ಆಗ್ತದೆ, ಒಂದು ವಾರ 15 ದಿವಸ ಟೈಮ್ ಕೊಡಿ, ತಿಂಗಳು ಟೈಮ್ ಕೊಡಿ ಅಂತ ಹೇಳಿದ್ರು. ನಾವೆಲ್ಲ ಪೋಷಕರು ಸಮಾಧಾನದಿಂದ ಇದ್ವಿ. ಆಮೇಲೆ ನಾವು DDP phone ಮಾಡಿದಾಗ ಅವ್ರು ಹೇಳ್ತಾರೆ, ನಾವು ಮಾರ್ಕ್ಸ್ ಕಾರ್ಡನ್ನು ಈಗಾಗಲೇ ನಾವು ಹೈಸ್ಕೂಲಿಂದ ನಿಮಗೆ ಗೌರ್ಮೆಂಟ್ ಶಾಲೆಯಿಂದ ಕೊಟ್ಬಿಟ್ಟಿದ್ದೀವಿ, ಅಲ್ಲಿಂದನೇ TC ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಆಗ್ತದೆ? ನಮ್ಮ ಮಕ್ಕಳಿಗೆ ಮುಂದೆ ತೊಂದರೆ ಆಗ್ತದೆ. ನೀವು ನಮ್ಮ ಸಿಂಧುತ್ವ ಪ್ರಮಾಣ ಪತ್ರ ಆಗಲಿ, ವ್ಯಾಸಂಗ ದೃಢೀಕರಣ ಆಗಲಿ ಎಲ್ಲ ಕೊಡೋಕೆ ಹೋದಾಗ ನಾವು ಹೈಸ್ಕೂಲಿಗೆ ಹೋಗ್ಬೇಕಾ ಇಲ್ಲ ರಾಮಕೃಷ್ಣ ಸ್ಕೂಲಿಗೆ ಹೋಗ್ಬೇಕಾ ಅನ್ನೋದು ನಮಗೆ ಗೊಂದಲ ಆಗಿದೆ. ಈ ಗೊಂದಲವನ್ನು ತಕ್ಷಣ ಇಲಾಖೆ ಮುಖಾಂತರ ನೀವು ಸರಿಪಡಿಸ್ತಕ್ಕಂಥ ಪ್ರಯತ್ನ, ಹೊಸದಾಗಿ ಬಂದಿರತಕ್ಕಂಥ BO ಅವರಿಗೆ ಮೊದಲನೇ ಸ್ವಾಗತ ಮಾಡ್ತೇನೆ. ನಿಮ್ಮಿಂದ ಒಳ್ಳೆ ಕೆಲಸಗಳಾಗಲಿ ಅಂತಕ್ಕಂಥದ್ದನ್ನು ನಾವು ನಿರೀಕ್ಷೆ ಮಾಡ್ತೀವಿ. ಮೊನ್ನೆ
ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ರೀತಿ ಅಲ್ಲಿ ಕೋರ್ಟಲ್ಲೂ ಕೂಡ ಇದೆ. ಈ ವಾರದಲ್ಲಿ ಕಂಟಿನ್ಯೂಸ್ 3-4 ಹಿಯರಿಂಗ್ ಆಗಿದೆ. 3-4 ದಿವಸ ನಾನು ಅಲ್ಲೇ ಇದ್ದಿದ್ದೆ, ಫಾಲೋ ಅಪ್ ಮಾಡ್ತಿದ್ದೆ. ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕಂತಂದೇಳಿ ನಾನು ಕೂಡ ಅಲ್ಲೇ ಇದ್ದಿದ್ದೆ ಅಂತ ಹೇಳಿದ್ದಾರೆ. ಇವತ್ತೇನೋ ಬಂದಿದ್ದಾರೆ. ಸೊ ಸಾಯಂಕಾಲದಷ್ಟಿಗೆ ನಾನು ಬರ್ತೀನಿ. ವಿತ್ ಅದು ಕೋರ್ಟ್ ಆರ್ಡರ್ ಏನು ಹೇಳುತ್ತೆ ಅದ್ರ ಪ್ರಕಾರ ನಾವು ಖಂಡಿತ ಮಾಡೋಣ. ಯಾವುದೇ ವಿದ್ಯಾರ್ಥಿಗೂ ಅನ್ಯಾಯ ಆಗದಂಗೆ ನಾವು ನೋಡ್ಕೊಳ್ಳೋಣ ಅಂತ ಆ ಥರ ನಮಗೆ ತಿಳಿಸಿದ್ದಾರೆ. ಸೊ ನಂದೇನು ರಿಕ್ವೆಸ್ಟ್ ಅಂದರೆ, ಅಲ್ಲಿ ಬಂದು ಸಾಹೇಬರು ಮಾತಾಡೋರ್ಗು ತಾವು ಬೇಕಾದರೆ ವೈಂಡ್ ಅಪ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ.
ಇಲ್ಲ ಸರ್, ನಾವಿಲ್ಲೇ ಕೊಡ್ತೀವಿ ಸರ್. ನಾವು ಅವ್ರು ಬರೋದೇ ಆದ್ರೆ 4 ಗಂಟೆ ತನಕ ನಾವು ಇಲ್ಲೇ ಕೊಡ್ತೀವಿ ಸರ್.
ಆಮೇಲೆ ಇರ್ತಾರೆ ಎಲ್ಲರೂ, ಬೇಕಾದ್ರೆ ಅವ್ರ ಜೊತೆ ಮಾತಾಡ್ತೀನಿ.
ಸರ್, ನಿಮ್ಮ ಹತ್ರ ಒಂದು ಮನವಿ. ಆ ದೇವರಾಜು ಇಷ್ಟು ಜನಗೆ ಈ ತರ ವಂಚನೆ ಮಾಡಿ ಈ ತರ ರೆಕಾರ್ಡ್ ಎಲ್ಲ ಇಷ್ಟು ಮಾಡ್ತಾ ಇದ್ದಾನೆ ಸರ್. ಇದಾದ ನಂತರ ನಾನು ಅವರಿಗೆ ಒಳ್ಳೆ ರೀತಿ ಒಂದು ಶಿಕ್ಷೆ ಆಗ್ಬೇಕು ಸರ್. ಇಷ್ಟೆಲ್ಲ ಅನ್ಯಾಯ ಮಾಡಿ ಇಷ್ಟು ಜನ ಪೇರೆಂಟ್ಸ್ ನಾವೆಲ್ಲ ಇಷ್ಟು ಒದ್ದಾಡ್ಬೇಕಾ? ಅವನೊಬ್ಬ ಶಿಕ್ಷಕ ಆಗಿ ಎಲ್ಲ ಅನುಭವ ಇದ್ದನಾಗಿ ಈ ತರ ಬೇಜವಾಬ್ದಾರಿ ಮಾಡ್ಬೋದು ಸರ್. ಈಗ ಇಷ್ಟು ಅಲ್ಲಿಂದ ಹೋದ್ ಸಲ ರಿಪ್ಪನ್ಪೇಟೆ 64 ಮಕ್ಕಳು, ಇಲ್ಲಿ 130 ಮಕ್ಕಳು, ಈ ಸಲ SL ಮತ್ತು ಈ ಸಲ ನೋಡ್ರಿ ಎಷ್ಟು ಕ್ರಿಟಿಕಲ್ ಇದೆ. ಅವನಿಗೆ ನಾವು ಹೇಳ್ತಿರೋದು ಕಾನೂನು ಕ್ರಮ, ಅವನಿಗೆ ಇದೇ ತರ ಬಿಡಬೇಡಿ ಸರ್. ನಾವು ನಮ್ಮ ಮನವಿ, ಅವನಿಗೆ ಶಿಕ್ಷೆ ಆಗ್ಬೇಕು ಸರ್. ಅವನು ನಮಗೆ ಮಾಸ್ ಕಾರ್ಡು ಕೂಡ ಬರಬೇಕು, ಈ ಮಕ್ಕಳಿಗೆ ನ್ಯಾಯ ಬೇಕು, ಅವನಿಗೂ ಕೂಡ ಅವನಿಗೆ ಶಿಕ್ಷೆ ಆಗ್ಬೇಕು ಸರ್ ಅವನಿಗೆ.
ಸರ್, ಈ ಹೋರಾಟದ ಜೊತೆಗೆ ತಮ್ಮ ಗಮನಕ್ಕೆ ತರ್ತೀನಿ, ಆ ಶಾಲೆಯಲ್ಲಿ ಪೈಪ್ ಲೈನ್ ಮೇಲೆ ಆ ಬಿಲ್ಡಿಂಗ್ ಇದೆ. ಅಟ್ಲೀಸ್ಟ್ 4 ಫ್ಲೋರ್ ಕಟ್ಟಿದ್ದಾರೆ. ಮಕ್ಕಳ ಭವಿಷ್ಯ ಮುಂದೇನು? ಒಂದು ದಿವಸ ಬಿದ್ದರೆ ಏನಾರು ಆದರೆ ನಾವು ಹೋರಾಟ ಹಿಂದಿಂದನೂ ಮಾಡ್ಕೊ ಬಂದ್ವಿ. ನಾವು ಸಾಧಾರಣ ಒಂದು 15 ವರ್ಷದಿಂದ ಹೋರಾಟ ಮಾಡಿದ್ದೀವಿ. ಆದರೆ ಅವ್ನು ಯಾರಿಗೂ ಬೆಲೆ ಕೊಡಲ್ಲ ಸರ್. ಯಾರೇ ತಹಸೀಲ್ದಾರ್ ಬರಲಿ, ಯಾರೇ ಬರಲಿ, ಯಾರಿಗೂ ಬೆಲೆ ಕೊಡಲ್ಲ. 4 ಫ್ಲೋರ್ ಮಾಡಿದ್ದಾನೆ. ಅದು ಬೇಸಿಕ್ ನೋಡಿದ್ರೆ ಬಿದ್ದು ಹೋಗಂಗಿದೆ. ನೋಡಿ, ಅದನ್ನು ಪರಿಶೀಲನೆ ಮಾಡಿ ಸರ್, ನಿಮ್ಮ ಗಮನಕ್ಕೆ ತರ್ತೀನಿ ನೋಡಿ.
ಸಪ್ರೇಟಾಗಿ.